ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಇಂದು ನಾವು ಇಪ್ಪತ್ತೆಂಟನೆಯ ಉತ್ತರಾರ್ಧ ಭಾಗ ಮತ್ತು ಇಪ್ಪತ್ತೊಂಬತ್ತನೆಯ ಶ್ಲೋಕ ಹಾಗೂ ಮೂವತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಇಪ್ಪತ್ತೆಂಟರ ಉತ್ತರಾರ್ಧ ಅಂದರೆ ನಂತರದ ಅರ್ಧ ಭಾಗ. ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸಂ ಸಮುಪಸ್ಥಿತಂ ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತೆ ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ. ಅರ್ಜುನ ಹೀಗೆ ಹೇಳುತ್ತಿದ್ದಾನೆ, ಯುದ್ಧ ಮಾಡಲು ಕಾತುರರಾಗಿ ನಿಂತಿರುವಂತಹ ಈ ಬಂಧು ಬಾಂಧವರನ್ನ ನೋಡಿ ನನ್ನ ಕೈಕಾಲುಗಳು ನಡುಗುತ್ತಿವೆ, ನನ್ನ ಬಾಯಿ ಒಣಗುತ್ತಿದೆ, ನನ್ನ ಇಡೀ ಶರೀರ ಕಂಪಿಸುತ್ತಿದೆ, ನನ್ನ ರೋಮಗಳಲ್ಲೆಲ್ಲ ನೆಟ್ಟಗೆ ನಿಂತು ಬಿಟ್ಟಿವೆ ಎಂದು ಇಲ್ಲಿ ಅರ್ಜುನ ತಿಳಿಸುತ್ತಿದ್ದಾನೆ. ಯಾಕೆಗೆ ಹೇಳ್ತಾ ಇದ್ದಾನೆ? ನಾವು ಹಿಂದಿನ ಶ್ಲೋಕವನ್ನ ಕೊಂಚ ಅವಲೋಕಿಸ್ಕೊಳ್ಳೋಣ. ಹಿಂದಿನ ಶ್ಲೋಕದಲ್ಲಿ ಅರ್ಜುನ ಕೇಳ್ತಾನೆ ಕೃಷ್ಣನನ್ನ, ನಡಿಯಪ್ಪ, ನನ್ನ ರಥವನ್ನ ತೆಗೆದುಕೊಂಡು ಹೋಗಿ ಎರಡೂ ಸೇನೆಯ ಮಧ್ಯೆ ನಿಲ್ಲಿಸು, ನಾನಲ್ಲಿ ಯಾರ್ಯಾರೆಲ್ಲ ಇದ್ದಾರೆ, ಕೌರವರ ಜೊತೆಗೆ ಯಾರಿದ್ದಾರೆ, ನನ್ನೊಡನೆ ಯಾರು ಯುದ್ಧ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ನೋಡ್ಬೇಕು ಅಂತ ಹೇಳ್ತಾನೆ ಸ್ವಲ್ಪ ದರ್ಪದಲ್ಲಿ. ಆ ಒಂದು ಮಾತಿಗೆ ಅನುಗುಣವಾಗಿ ಸಾರಥಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಕೃಷ್ಣ ಆ ರಥವನ್ನ ತೆಗೆದುಕೊಂಡು ಹೋಗಿ ಸೇನೆಯ ಮಧ್ಯೆ ನಿಲ್ಲಿಸ್ತಾನೆ. ನೋಡಪ್ಪ ಅರ್ಜುನ, ಸೇನೆಯನ್ನ ನೋಡ್ಬೇಕು ಅಂದಿಯಲ್ಲ, ನೋಡು ಅಂತ ಹೇಳಿದಾಗ ಅರ್ಜುನನಿಗೆ ಕೌರವರ ಇಡೀ ಸೇನೆಯಲ್ಲಿ ಶತ್ರುಪಾಳೆಯ ಕಾಣಲಿಲ್ಲ. ಬದಲಿಗೆ ಬಾಲ್ಯದಿಂದಲೂ ಆತನನ್ನ ಅಕ್ಕರೆಯಿಂದ ಕಂಡಂತಹ ತಾತನಾದಂತಹ ಭೀಷ್ಮ, ಸಹೋದರರಾಗಿ ಬೆಳೆದಂತಹ ದುರ್ಯೋಧನ, ದುಶ್ಯಾಸನ, ಇನ್ನು ಮೊದಲಾದಂತಹ ನೂರು ಕೌರವರು, ತನ್ನ ಬಾಲ್ಯದಲ್ಲಿ ಧನುರ್ವಿದ್ಯೆಯನ್ನ ಬೋಧಿಸಿದಂತಹ ದ್ರೋಣರು, ಆತನ ಮಗ, ಇನ್ನು ಹಲವಾರು ಸೇನೆಯಲ್ಲಿರುವಂಥ ಸ್ನೇಹಿತರು ಎಲ್ಲರೂ ಕೂಡ ಕಣ್ಣಿಗೆ ಕಾಣಿಸ್ತಾರೆ. ಅಲ್ಲಿ ಅರ್ಜುನ ತಾನು ಮುಖ್ಯವಾಗಿ ಯುದ್ಧ ಎಂಬ ಕಾರ್ಯಕ್ಕೆ ಬಂದಿದ್ದೀನಿ ಅನ್ನೋದೇ ಮರೆತು ತನ್ನ ಭಾವನಾತ್ಮಕ ಪ್ರಪಂಚಕ್ಕೆ ಇಳಿದು ಬಿಡ್ತಾನೆ. ಕ್ಷತ್ರಿಯನಾಗಿ ತನ್ನ ಕಾರ್ಯ ಕರ್ತವ್ಯ ಏನು ಎಂಬುದನ್ನ ಅರಿತು ನಡೆಯುವ ಬದಲಾಗಿ ತನ್ನ ಬುದ್ಧಿಯನ್ನ ಮರೆತು ಇದೀಗ ಅವನ ಇಡೀ ಭಾವ ಭಾವನಾತ್ಮಕವಾದಂಥ ಕೋಶಕ್ಕೆ ಸಾಗಿ ಹೋಗಿದೆ. ಹಾಗಾಗಿ ಆ ಯುದ್ಧ ಮಾಡಲು ನಿಂತಿರುವಂಥ ಒಂದು ಬಂಧು ಬಾಂಧವರನ್ನೆಲ್ಲ ನೋಡಿ ನನಗೇನೆಲ್ಲ ಆಗ್ತಾ ಇದೆ ಅಂತ ಹೇಳಿ ಅರ್ಜುನ ಹೇಳ್ತಾ ಇರುವಂಥದ್ದು. ಯಾವಾಗ ಅರ್ಜುನನು ಎದುರಿಗೆ ನಿಂತಿರುವಂತಹ ಬಂಧು ಬಾಂಧವರನ್ನ ನೋಡಿ ಅವರ ಎಲ್ಲ ಸ್ಥಿತಿಗತಿಗಳನ್ನೆಲ್ಲ ಕಾಣ್ತಾನೋ ಅವಾಗ ಮನದಲ್ಲಿ ಒಂದು ದಾರುಣವಾದಂಥ ವ್ಯಥೆ ಕಾಣಿಸುತ್ತೆ. ಮನಸ್ಸಿಗೆ ಶರೀರದ ಮೇಲೆ ಒಂದು ದೊಡ್ಡ ಸ್ವಾಧೀನವಿದೆ. ಅದು ದುಃಖ, ಅಂಜಿಕೆ, ಕಳವಳಗಳು, ಹೀಗೆ ಮನಸ್ಸಿನಲ್ಲಿ ಆಗುವಂತಹ ಎಲ್ಲ ಭಾವನೆಗಳನ್ನೆಲ್ಲ ಈ ಹೃದಯದ ಮೇಲೆ ದೊಡ್ಡದಾದಂಥ ಒಂದು ಪ್ರಭಾವವನ್ನ ಬೀರುವಂತೆ ಮಾಡುತ್ತದೆ. ಅನೇಕ ವೇಳೆ ಇಂಥದ್ದೇ ಒಂದು ದೃಷ್ಟಿಯಿಂದ ನಾವು ಪ್ರಜ್ಞೆ ತಪ್ಪಿ ಬೀಳುವುದು ಅಂತೂ ಹೌದು. ಆದರೆ ಇಲ್ಲಿ ಅರ್ಜುನ ಅವರನ್ನೆಲ್ಲ ನೋಡಿ ಪ್ರಜ್ಞೆ ತಪ್ಪಿ ಬೀಳುವಷ್ಟು ವಿಚಲಿತ ಆಗಿಲ್ಲ. ಆದರೆ ಅವನ ಅಂಗಾಂಗಗಳೆಲ್ಲ ದುರ್ಬಲವಾಗಿ ನಿಂತಿದೆ. ಕೈಕಾಲೆಲ್ಲ ನಡುಗ್ತಾ ಇದೆ, ಬಾಯಿ ಒಣಗಿ ಹೋಗಿದೆ, ಶರೀರ ಕಂಪಿಸ್ತಾ ಇದೆ. ನಮಗೂ ಹೀಗೆ ಆಗತ್ತೆ ಅಲ್ವಾ? ಯಾವಾಗ ನಾವು ಯಾವುದೇ ಒಂದು ಸಂದರ್ಭದಲ್ಲಿ ವಿಚಲಿತರಾಗಿ ಮುಂದೆ ಏನ್ ಮಾಡಬೇಕು ಅನ್ನೋದು ತಿಳಿಯೋದಿಲ್ವೋ, ಯಾವಾಗ ಭಯಗ್ರಸ್ತರಾಗ್ತೀವೋ, ಯಾವಾಗ ನಾವು ನಮ್ಮಷ್ಟಕ್ಕೆ ನಾವು ಕೋಪಕ್ಕೆ ಒಳಗಾಗ್ತೀವೋ ಅಂತ ಸಂದರ್ಭದಲ್ಲೆಲ್ಲ ನಾವು ಈ ಶರೀರ ಅಂಗಾಂಗಗಳದ ಒಂದು ವಿಚಲತೆಯನ್ನ ಗಮನಿಸಬಹುದು. ಅಂಥದ್ದೇ ಒಂದು ಪರಿಸ್ಥಿತಿ ಇದೀಗ ಅರ್ಜುನನ ಮುಂದೆ ಬಂದು ನಿಂತಿದೆ. ಇನ್ನು ಮೂವತ್ತನೇ ಶ್ಲೋಕದಲ್ಲಿ ಆತ ಏನ್ ಹೇಳ್ತಿದ್ದಾನೆ? ಅರ್ಜುನ ಮುಂದುವರಿಸ್ತಾ ಇದ್ದಾನೆ. ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಚ್ಚೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ.
ಗಾಂಡೀವನ ಧನಸ್ಸು ಕೈಜಾರಿ ಬೀಳುತ್ತಿದೆ, ಮೈ ಚರ್ಮವೆಲ್ಲ ಸುಡುವಂತಹ ಭಾವವನ್ನು ಹೊಮ್ಮಿಸುತ್ತಿದೆ. ನನಗೆ ನಿಲ್ಲಲೇ ಆಗುತ್ತಿಲ್ಲ ಮತ್ತು ನನ್ನ ಮನಸ್ಸಿಗೆ ಭ್ರಮಣೆ ಹಿಡಿದಂತೆ ಆಗಿಬಿಟ್ಟಿದೆ. ಕೃಷ್ಣ, ಗೊತ್ತಾಗ್ತಿಲ್ಲ ಅಂತ ಹೇಳಿ ಅರ್ಜುನ ನಿಂತು ಬಿಟ್ಟಿದ್ದಾನೆ. ಮುಂದುವರೆದ ಭಾಗವಾಗಿ ಅವನ ಕೈಯಲ್ಲಿರುವಂಥ ಧನಸ್ಸು ಜಾರಿ ಹೋಗ್ತಾ ಇದೆಯಂತೆ. ಯಾವಾಗ ಕೈ ಜಾರಿ ಹೋಗುತ್ತೆ ಹೇಳಿ? ಕೈ ಹಸ್ತದಲ್ಲಿ ಯಾವಾಗ ಬೆವರು ಸುರಿಯುತ್ತೋ ಆ ಬೆವರಿನಿಂದ ಕೈಯಲ್ಲಿರುವಂಥ ವಸ್ತುಗಳು ಜಾರುತ್ತೆ. ಇಲ್ಲಿ ನೇರವಾಗಿ ಅರ್ಜುನ ಬೆವರಿನಿಂದ ಮುಳುಗ್ ಹೋಗಿದ್ದಾನೆ ಅನ್ನೋದಕ್ಕಿಂತ ಧನಸ್ಸು ಕೈ ಜಾರ್ತಾ ಇದೆ ಅಂತ ಹೇಳಿ ಸೂಕ್ಷ್ಮವಾಗಿ ಇಲ್ಲಿ ಭಗವದ್ಗೀತೆಯ ಶ್ಲೋಕದಲ್ಲಿ ತಿಳಿಸ್ತಾ ಇರುವಂಥದ್ದು. ಹಾಗೆ ಬೆವರಿನ ಒಂದು ಪರಿಸ್ಥಿತಿಯಲ್ಲಿದ್ದರೂ ಕೂಡ ಅವನಿಗೆ ಮೈಯೆಲ್ಲ ಸುಡ್ತಾ ಇದೆ. ಮೈ ಯಾವಾಗ ಶಾಖ ಹೊಂದುತ್ತೋ, ಮೈ ಯಾವಾಗ ಬಿಸಿಯಾಗುತ್ತೋ ಆವಾಗಲೇ ತಾನೇ ಬೆವರೋದು. ಆ ಬೆವರಿನಿಂದ ಒಂದು ರೀತಿ ಇಡೀ ದೇಹ ನಿಶ್ಶಕ್ತಿಯನ್ನ ಹೊಂದಿ ಅವನಿಗೆ ನಿಲ್ಲಲ್ಲೂ ಆಗ್ತಾ ಇಲ್ಲ. ಈಗ ನಿಲ್ಲೋಕಾಗ್ಲಿಲ್ಲ ಅಂತಂದ್ರೆ ಮನಸ್ಸೆಲ್ಲ ಇನ್ನೇನಾಗತ್ತೆ, ಭ್ರಮಣೆ ಹಿಡಿಯತ್ತೆ ಅಲ್ವಾ? ಹಾಗಾಗಿನೇ ಅರ್ಜುನ ಇಲ್ಲಿ ವಿಚಲಿತ ಮನಸ್ಥಿತಿಯ ಮೂಲಕ ಹೇಗೆ ಅದು ದೈಹಿಕಕ್ಕೆ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅವನ ಕಾಯಿಲೆ ಇನ್ನೂ ಹೆಚ್ಚಿನ ವಿವರಗಳನ್ನ ಇಲ್ಲಿ ಅರ್ಜುನ ಕೊಡ್ತಾ ಇದ್ದಾನೆ. ಮೊದಲು ಶರೀರದಲ್ಲಿ ಪ್ರಕಟಗೊಂಡ ಉನ್ಮಾದದ ಚಿಹ್ನೆಗಳ ಪಟ್ಟಿ ನಾವು ನೋಡಬಹುದು. ಆ ನಂತರ ಶ್ಲೋಕದಲ್ಲಿ ಮಾನಸಿಕ ಮಟ್ಟದಲ್ಲಿ ಉಂಟಾದಂತಹ ಗೊಂದಲವನ್ನ ಅರ್ಜುನ ಹೇಳ್ತಾನೆ. ಅವನ ಮನಸ್ಸು ಅಸ್ಥಿರವಾಗಿ ಗಲಿಬಿಲಿಯಾಗೋದ್ರಿಂದಲೇ ಅವನ ನೈತಿಕ ಸ್ಥಿತಿಯನ್ನ ಅವನು ಕಳ್ಕೊಂಡ್ಬಿಡ್ತಾನೆ. ವಿಪತ್ತಿನಲ್ಲಿರುವಂಥ ಈ ಸೋಲುಗಳು, ಸನ್ನಿಹಿತವಾಗ್ತಾ ಇರುವಂಥ ಈ ಕೆಟ್ಟ ಪರಿಣಾಮಗಳು ಮುನ್ಸೂಚನೆ ಕೊಡುವಂತಹ ಮೂಢ ನಂಬಿಕೆಗಳ ಶಕುನಗಳನ್ನ ಒಪ್ಪಿಕೊಳ್ಳುವಂತಹ ದಡ್ಡನ ಮಟ್ಟಕ್ಕೆ ಅರ್ಜುನ ಹೋಗ್ಬಿಟ್ಟಿದ್ದಾನೆ. ಮಾನಸಿಕ ಅಸ್ತವ್ಯಸ್ತತೆ ಅನ್ನುವಂಥದ್ದು ಅರ್ಜುನನಿಗೆ ಅದು ಎಷ್ಟರ ಮಟ್ಟಿಗೆ ಹೋಗಿತ್ತು ಅಂತಂದ್ರೆ ಮನಸ್ಸಿಗೆ ಭ್ರಮಣ ಹಿಡಿದಂತೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಭ್ರಮತೀವಚ ಮೇ ಮನಃ ಅನ್ನುವಂಥ ವಾಕ್ಯದ ಮೂಲಕ ವಿವೇಚನಾ ಶಕ್ತಿಯನ್ನೇ ಆತ ಕಳ್ಕೊಂಡ್ಬಿಟ್ಟಿರ್ತಾನೆ, ಆ ಮೂಲಕ ಕುಸಿದು ಹೋಗ್ಬಿಟ್ಟಿರ್ತಾನೆ. ನೋಡಿ, ಇಡೀ ನಮ್ಮ ಮನಸ್ಸನ್ನ ಧೈರ್ಯದಿಂದ ಎದುರಿಸದೇ ಇದ್ದಾಗ ನಮ್ದು ಕೂಡ ಹೀಗೆ ಅರ್ಜುನನದ್ದೇ ಸ್ಥಿತಿಯಾಗ್ಬಿಡತ್ತೆ. ಏನ್ ಮಾಡ್ಬೇಕು ಗೊತ್ತಾಗಲ್ಲ, ಕೈಯೆಲ್ಲ ಬೆವರತ್ತೆ, ಮೈಯೆಲ್ಲ ಉರಿ ಆಗೋ ಹಾಗಾಗತ್ತೆ, ಸುಟ್ಟು ಹೋಗ್ತಾ ಇದೇನೋ ಅಂತ ಹೇಳಿ ಅನ್ಸುತ್ತೆ, ನಿಲ್ಲೋದಕ್ಕೆ ಆಗೋದಿಲ್ಲ, ಅಲ್ಲೇ ಕುಸ್ತು ಹೋಗ್ಬಿಡ್ತೀವಿ. ಅಂಥದ್ದೇ ಪರಿಸ್ಥಿತಿ ಅರ್ಜುನ. ಈ ಅರ್ಜುನನ ಸ್ಥಿತಿಗತಿಗಳು ಕೂಡ ನಮ್ಮ ಮನಸ್ಥಿತಿಯನ್ನ ಯಾವ ರೀತಿ ಇರಿಸ್ಕೊಳ್ಬೇಕು ಅನ್ನುವಂಥ ಒಂದು ಮಾತನ್ನ ಈ ಶ್ಲೋಕದ ಮೂಲಕ ನಾವು ಕಲಿಬೇಕಾಗಿರುವಂಥದ್ದು. ಹಾಗಾಗಿ ಯಾವಾಗಲೂ ಕೂಡ ಧೈರ್ಯವೇ ನಮಗೆ ಶಕ್ತಿ. ಹಾಗಾಗಿ ಮುದ್ದುರಾಮನು ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಗೊಣಗೊಣಗಿ ಕುದಿ ಕುದಿದು ನೀನು ಅತ್ತರೆ ನಿತ್ಯ, ಗೊಣಗೊಣಗಿ ಕುದಿ ಕುದಿದು ನೀನು ಅತ್ತರೆ ನಿತ್ಯ, ಕಂಬನಿಯ ನೊರಸುವವರಾರಿಹರೋ ಇಲ್ಲಿ, ಕಂಬನಿಯ ನೊರಸುವವರಾರಿಹರೋ ಇಲ್ಲಿ, ಅಳುತಲಿರೆ ಒಂದೊಂದು ಬಿಂದು ಕಡಲಾದೀತು, ಅಳುತಲಿರೆ ಒಂದೊಂದು ಬಿಂದು ಕಡಲಾದೀತು, ಬಿಡು ಭಾವ ಬೇಗುದಿಯ ಮುದ್ದು ರಾಮ, ಬಿಡು ಭಾವ ಬೇಗುದಿಯ ಮುದ್ದು ರಾಮ. ನಾವು ಮನಸ್ಸಿನಲ್ಲಿ ಬೇಗುದಿಯಿಂದ ಕುದಿತಾ ಇದ್ರೆ ನಮ್ಮ ಅಳು, ನಮ್ಮ ದುಃಖ, ನಮ್ಮ ಕಷ್ಟ ಇವೆಲ್ಲವೂ ಕೂಡ ದೊಡ್ಡದಾಗಿ ಪ್ರತಿಬಿಂಬಿಸ್ತಾ ಹೋಗುತ್ತೆ. ಹಾಗಾಗಿ ಅವಕ್ಕೆ ಯಾವಕ್ಕೂ ಕೂಡ ನಾವು ಎಡೆ ಮಾಡಿಕೊಡದೆ ನಾವು ಧೈರ್ಯದಿಂದ ಈ ಜೀವನದಲ್ಲಿ ಮುನ್ನುಗ್ಗಬೇಕು ಎಂಬುವಂಥದ್ದೇ ಈ ಮುದ್ದುರಾಮನ ಮತ್ತು ಕೃಷ್ಣನ ಇಂದಿನ ನುಡಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.